ಸಂಸದ ರಾಜಶೇಖರ ಹಿಟ್ನಾಳರಿಂದ ಹಿರೇಹಳ್ಳದ ಬ್ರಿಡ್ಜ್ ವೀಕ್ಷಣೆ. ಸಿಂಧನೂರು ಕೊಪ್ಪಳ ಕ್ಷೇತ್ರದ ಸಂಸದ ರಾಜಶೇಖರ್ ಹಿಟ್ನಾಳ ಶುಕ್ರವಾರದಂದು ನಗರದ ಹಿರೇಹಳ್ಳದ ಬ್ರಿಡ್ಜ್ ವೀಕ್ಷಣೆ ಮಾಡಿ ಕಾಮಗಾರಿಯನ್ನ ಪರಿಶೀಲಿಸಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಂದು ತಿಂಗಳಿನೊಳಗಾಗಿ ಹಿರೇಹಳ್ಳದ ಬ್ರಿಡ್ಜ್ನ ಮೇಲೆ ಆರು ಇಂಚು ಸಿಮೆಂಟ್ ಕಾಂಕ್ರೀಟ್ ಹಾಕಿ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಹಾಗೂ ವಿದ್ಯುತ್ ದೀಪದ ವ್ಯವಸ್ಥೆ ಸೇರಿದಂತೆ ಸುಸಜ್ಜಿತವಾದ ರಸ್ತೆ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪಂಪನಗೌಡ ಬಾದರ್ಲಿ, ರಾಜಶೇಖರ ಪಾಟೀಲ, ಛತ್ರಪ್ಪ ಕುರುಕುಂದಿ, ಜಾಫರ್ ಅಲಿ ಜಗೀರಾದಾರ್, ಕಾಜಿ ಮಲ್ಲಿಕ್, ವೈ ಅನಿಲ್ ಕುಮಾರ್, ಪೌರಾಯುಕ್ತ ಮಂಜುನಾಥ ಗುಂಡೂರು, ಹೈವೇ ಇಲಾಖೆಯ ಅಧಿಕಾರಿಗಳು ವಿಜಯ ಪಾಟೀಲ್, ರೈಲ್ವೆ ಇಲಾಖೆಯ ಅಧಿಕಾರಿ ಶ್ರುತಿ ಸೇರಿದಂತೆ ಅನೇಕ ಮುಖಂಡರು ಇದ್ದರು.